ಈ ರಾಗನ ಬೇರೆ, ಆ ರಾಗನ ಬೇರೆ. ಹಲೋ, ಇನ್ನೊಂದ್ ಸ್ವಲ್ಪ ಕಡಿಮೆ ಆಗ್ತದೆ. ಅಲ್ಲಿ ಒಂದ್ ಬಿಟ್ಟು ಮ್ಯಾಗ ಮುಟ್ಟಬೇಡ. ಇಷ್ಟು ಮಾಡಿಬಿಟ್ಟು ಹೌದಿವ ಕಲಾವಿದ ಅಂತ ನೀವು. ಏನ್ ಕೇಳಿದ್ನೋ ನಿನಗ ಸವಾಲನ್ನ? ನಮ್ಮ ಸವಾಲಿಗೆ ಉತ್ತರ ಗುರುಗಳೇ, ಸಗುಣ ರೂಪದಿಂದ ಪ್ರಕಟನಾಗುವನು. ಇವತ್ತಿಲ್ಲಿ ಹೆಂಗಾತಂದ್ರ ದೈವ ಹೆಬಸೂರಾಗ ಜಗನಿಂದ ಹವಾನಂದ. ಏನ್ ಕಿಶಾಕತ್ತಿ ಹೆಬಸೂರಿಗೆ ಬಂದ? ಅಲ್ಲ, ನೀ ಮಾತಾಡಿದ್ದ ತಪ್ಪು ಮಾಸ್ತರ. ನಾನ ರಂಡೆ ಅಂತ ತೋರಿಸ್ತಾನಿ, ಹಾದರಿಗಿತ್ತಿ ಮಗ ಅಂತ ತೋರಿಸ್ತಾನಿ. ನೀ ಸ್ವಲ್ಪ ಅವಕಾಶ ಕೊಡ. ಬುಕ್ನಾಗಿಲ್ದಾನ ಮಾತಾಡಂಗಿಲ್ಲ ನಾನು. ನೀ ಯಾರ್ಯಾರು ಕೂಡ ಜೋಳ ಬಸನಿ ಮಾಡಿರ್ಬಹುದು. ಚಿಕ್ಕಮಳ್ಳಿ ಮಾರುತಿ ಮಾಸ್ತರ್ ತಡಬೇಕಂದ್ರ ಹುಷಾರ್. ಈ ದೈವಕ್ಕೆ ಕೈ ಮುಗಿದು ಹೇಳ್ತಾನೆ, ಬುಕ್ಕ ಕೊಡ್ರಿ ಅಂತ ಇಲ್ಲಿ ಕಮಿಟಿ ಹೇಳ್ಬೇಕಾರೆ ರಂಡೆ ಅಂತ ತೋರಿಸ್ತಾನೆ, ಹಾದರಗಿತ್ತಿ ಮಗ ಅಂತ ತೋರಿಸ್ತಾನೆ. ಅಲ್ಲಲ್ಲ, ಬುಕ್ನಾಗ ತಗೊಂತಾನಿವ ಎಕ್ಕಡ. ನಮ್ಮ ಕಾಲಾಗೂ ಅದಾವ ಮಿಸ್ರಿ ಕೊಟ್ಟಿವು. ಅದಕ್ಕೆ ನಾ ಒಂದಂದ್ರ ನೀ ಏನಂದಿ? ಏನೇನ ಹೊಲಸು ಭೋಸಡಿ ಮಗ, ಏನೇನ ಏನೇನ ಮಾತಾಡ್ಬಿಟ್ಟೇನೆ. ಅಲ್ಲಿ ದೈವ ತೂಕ ಮಾಡಾಕತ್ತಲ್ಲಿ. ಏನ ನಿಮಗೆ ಇನ್ನೊಂದು ವಿನಂತಿ ಹಿರಿಯರ, ಆ ರಂಡಿ ಹಾದರಿಗಿತ್ತಿ ಮಗನ ತೋರ್ಸಂದ್ರ ಬುಕ್ ಇಲ್ಲಿ ಕೆಳಗಡೆ ಅದಾವ, ತಂದ್ ತೋರಿಸ್ತಾನೆ. ಅದನ್ನ ದೈವಕ್ಕೆ ಒಪ್ಪಿಸ್ಬೇಕು ನಾವು. ನನ್ನ ಭಜನೆ ಹೆಂಗಂದ್ರೆ ದೈವ, ನಾ ಯಾರ ಕೊಟ್ಟು ಸಾಮಿಲಾಗಿ ಹಾಡಾವ ಕಲಾವಿದಲ್ಲ. ಮನಿ ಮನಿ ಗಡ್ಡಾಡಿ ಪಟ್ಟಿ ಎತ್ತಿ ಭಜನಿ ಇಟ್ಟಿದ್ದೀರಿ. ನಿಮಗ ನಾ ದೇವ್ರ ಅಣಿಕೆ ಮೋಸ ಮಾಡಲ್ಲ.
ಇವತ್ತು ಹೆಬಸೂರಾಗ ಏನಿದ್ರು ಏಕ್ ಮಾರ್ ದೋ ನಹಿ 25 ತುಕಡ. ಬಾಯಿ ತಪ್ಪಿ ನೀ ಬಾಳ ಮಾತಾಡಿದಿ ಮಾರುತಿ ಮಾಸ್ತರ. ನಿನ್ನ ಖಾನ್ದಾನಕ್ಕೆ ಶರ್ತ, ನನ್ನ ಖಾನ್ದಾನದ ಸುದ್ದಿಗೆ ಹೋಗಬೇಡ ಅಪ್ಪಿ, ಚಲೋ ಅಲ್ಲದ. ನನ್ನ ಖಾನ್ದಾನಕ್ಕೆ ಹೋಗವ ಗಂಡಸಾಗಿ ನಾ ಬಂದನಿ. ಬರೇ ಹೌದನ ನನ್ನ ಕೈಯಾಗ ಪಾರಾಗಿ ಕೆಳಗಿಳಿ ನೀ ಸ್ಟೇಜ್ ಬಿಟ್ಟು. ಹೌದಾ ಗಂಡ ಮಗನ ಅಂತ ನೀನು. ನನ್ನ ಚಾಳಿ ಕೇಳ, ನನ್ನ ದಾಟಿ ಕೇಳ. ಶಾಂತಿ ಕೊಟ್ಟು ಹೋತಂತ ಸಿಟ್ಟ ಅಣ್ಣಗೋಣ ಹಾಕಿದ ಗೊತ್ತಾತ ಅಣ್ಣಗಲ್ಲಿ. ಅದಕ್ಕೆ ಮನುಷ್ಯನಲ್ಲಿ ಸಿಟ್ಟಿರ್ಬಾರ್ದು, ನಕ್ಕಂತನ ಇರ್ಬೇಕ ಅಂತಿದಿ. ಹಂಗ ಹೊಡಿತೀನಿ, ಹಿಂಡ್ ಬಿಡ್ತೀನಿ ತಮ್ಮ. ಇಲ್ಲಿ ಹಾಡಾಕ ಕರ್ಸ್ಯಾರ, ನಾ ಜಗಳ ಗಂಟ ಮನುಷ್ಯ ಅಲ್ಲ, ಹಾಡ್ನ್ಯಾಗ ಹೊಡೆದ ಹೋಗವ್ ನಾನು. ಯಾಕ್ರಿ ಅಣ್ಣ, ನಾವೊಬ್ಬ ಕಲಾವಿದ, ನನ್ನ ಹೌದ ನಂಗೆ ಬೆಳೆಸಿರಿ. ಈ ಜಿಲ್ಲಾದ ಅನ್ನ ಉಂಡು ಬೆಳೆದ ನಾನು. ಆ ಅರು ಇಟ್ಕೊಂಡು ಬಾಳೆ ಮಾಡಾಕತ್ತಾನಿ. ನೀ ಜಗಳ ಕರಿಬೇಡ, ಹಾಡ್ನ್ಯಾಗ ಹೊಡೆದಾಡ್ಬಾ.
ಡಿಚ್ಚಿ ಡಿಚ್ಚಿ ಆಗ್ಲಿ.
ಡಿಚ್ಚಿ ಡಿಚ್ಚಿ ಆಲೇವು. ಅದನ್ನ ಬಿಡ್ತಾನ, ನಾ ಹೊಡೆದ ಬಿಡ್ತೀನಿ. ಹೊಡಿ ಹೋಗ್, ನಾಳೆ ಹೊಡಿ ಇಲ್ಲೇ. ಚಾಲ್ ಕೇಳ, ಇದು ಕಮಿಟಿಯವರ ಅಪೇಕ್ಷೆ ಮೇರೆಗೆ. ಕುಡಿಯೋದೇ ನನ್ನ ವೀಕ್ನೆಸ್ಸು, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್ಸು. ಶೇರೆ ಕೂಡ ತಂದೆ ತಾಯಿ ಹೊಡಿಬಾರ್ದಂತ. ಎಲ್ಲಿ ನೋಡಿದ್ದಾನೆ ಅವ? ಅವನ ಹೊಡೆದಿದ್ದಾನ, ಅದು ಕೇಳಾಕತ್ತಾನವ. ಇನ್ನೊಂದು ಮಾತಂದಿ ಮಾಸ್ತರೇ, ನಿನಗೆ ಇಳೆ ಕಡಿಮೆ ಆಗ್ಯಾವು. ಏ ಹುಚ್ಚ, ನಿನಗಿಂತ ನಾಲ್ಕು ಭಜನೆ ಹೆಚ್ಚಾಗಿರ್ತಾವ ನಾನು. ನಿಮ್ಮಂಗ ದಿಮಾಕ್ ಮಾಡಾಕ್ ನಾ ಫೋನಿಗೆ ಹಾಕಿದೆ ಅಂತ ಹಾಕಿ ನಾನು ಹೆಸರು ಮಾಡವಲ್ಲ. ನನ್ನ ಭಜನೆಯಲ್ಲಿ ಇರ್ತಾವ ಅಂತ ಹೆಣ್ಣು ಗೊತ್ತಾಗಿ ಹಾಕಿರ್ತದ ಅವ್ರಿಗೆ. ಇವ್ರು ಹಂಗಲ್ರಿ, ಯಾವಾಗ ಇಲ್ಲಿ ಮಾಲಿ ಹಾಕಿದ್ರೆ ಅದನ್ನ ದೌಡ್ ಬಿಟ್ಬಿಡಾರ ಇವ್ರು. ಹೊತ್ತು ಯಾವಾಗ ಮುಳ್ಬೇಕು ಅವಾಗ ಮುಳುಗ್ತತಿ, ಯಾವಾಗ ಬೆಳಗಿರ್ಬೇಕು ಅವಾಗ ಅರಿತೈತಿ.
ಇವತ್ತು ಹಬಸುರಾಗ ನಿನ್ನ ಭಜನೆ ಡೌನಾತ, ಅದಕ್ಕ ನಿನಗ ಸಿಟ್ಟು ಬಂತ. ಗಿಡ ಹತ್ತಿ ಕುಂತೇವು ನಾವು ಕೌರವರ, ನಮ್ಮನ ಕೆಡುವಾಕ ಈ ಭೀಮ ನಿಂತಾನ. ಇವ ಬಡ್ಡಿಯಾಗ ನಿಂತಾನ್ರಿ, ಬಡ್ಡಿ ಅಳ್ಗ್ಯಾಡ್ಸವ ಬಡ್ಡಿನ. ತಿಂಡಿದ್ರ ಗಿಡ ಹತ್ತಿ ಬಾ, ನಮ್ಮನ್ನ ಮುಟ್ಟ ಬಾ. ಲೇ, ನೀವೊಬ್ರ ನಗಾವಲ್ಲಿ ದೈವ ನಗಸ್ರಿ, ದೈವ ಕುಂಡ್ರಿಸ್ರಿ. ನಿಮ್ಮ ಹಾಡಿಗೆ ಹತ್ತತ್ತು ಮಂದಿ ಮೂಲ್ಯಾಗ ಹಚ್ಚಿ ಹೊಂಟತ್ತಲ್ಲಿ. ಗಿಡ ಹತ್ತಿ ಕುಂತೇವಿ ಕೌರವರ, ಗಿಡದ ಬಡ್ಡ್ಯಾಗ ನಿಂತಾನ ಇವ ಭೀಮಶೂರ. ಗಿಡ ಹತ್ತಿ ಕುಂತೇವಿ ಕೌರವರ, ಗಿಡದ ಬಡ್ಡ್ಯಾಗ ಗಟ್ಟಿಯಾಗಿ ನಿಂತಾನ ಭೀಮಶೂರ. ಏ! ಹೌದಾ? ನೀವು ಅದಿರಿ ಐವರ, ನಾವು ಅದೇವಿ 100 ಜನರ. ನೀವು ಅದಿರಿ ಐದು ಜನರ, ನಾವು ಅದೇವಿ 100 ಜನರ. ಕೆಲಸಕ್ಕ ಬಾರದವರ ಎಲ್ಲ ಆಟದಾಗ ಸೋತಾರ. ಏ ಗಿಡದ ಮ್ಯಾಗ ಕುಂತೇವಿ ಕೌರವರ, ಗಿಡದ ಬಡ್ಡ್ಯಾಗ ನಿಂತಾನಿವ ಭೀಮಶೂರ. ಹೌದಪ್ಪ. ನೀವು ಬರೇ ಸೋಲಾರ, ನಾವು ಬರೇ ಗೆಲ್ಲಾರ. ನೀವು ಬರೇ ಸೋಲಾರ, ನಾವು ಎಲ್ಲಾದ್ರಾಗ ಗೆಲ್ಲಾರ. ಕೆಳಹೋತ ನಿಮ್ಮ ನೀರ ಕೂಗಾಡಿ ಹೇಳ್ತೇವಿ ಕೌರವರ. ಇಳದ ಹೋತ ನಿಮ್ಮ ನೀರ ಜೋರಾಗಿ ಹೇಳ್ತೇವಿ ಕೌರವರ. ಹುಬ್ಬಳ್ಳಿ ಶಹರದಾಗ ಹೆಸರಾತ ಹೆಬಸೂರ.
ಹುಬ್ಬಳ್ಳಿ ಪಟ್ಟಣದಾಗ ಹೆಸರಾದ ಹೆಬಸೂರ. ತಾಯಿ ಮೈಲಮ್ಮ, ಆ ದೇವಿಯ ಅಂಗಾರ.